ಮಿಡ್ ನೈಟ್ ಎಲಿಮಿನೇಷನ್ ಮುಕ್ತಾಯವಾಗಿದೆ. ಈ ಮಿಡ್ ನೈಟ್ ಎಲಿಮಿನೇಷನಲ್ಲಿ ಶಾಕಿಂಗ್ ಸ್ಪರ್ಧಿಗ ಹೊರ ಬಂದಿರೋದು. ಆದರೆ ಯಾರು ಈಗ ಹೊರ ಬಂದಿದ್ದು, ಏನಾಗಿದೆ, ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕೊನೆಗೂ ಕೂಡ ಮಿಡ್ ವೀಕ್ ಎಲಿಮಿನೇಷನ್ ಮುಗ್ದೇ ಹೋಯಿತು. ಮನೆಗೆ ಬಂದಂಥ ಹಳೆಯ ಸ್ಪರ್ಧಿಗಳೆಲ್ಲರೂ ಕೂಡ ಈಗ ಮನೆಯಿಂದ ಹೊರಗೆ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಮನೆಗೆ ಬಂದಂಥ ಹಳೆಯ ಸ್ಪರ್ಧಿಗಳೆಲ್ಲ ಈಗ ಮನೆಯಿಂದ ಹೊರಗೆ ಹೋದರು. ಅವರು ಹೊರ ಹೋದ ನಂತರ ಈಗ ಮಿಡ್ ವೀಕ್ ಎಲಿಮಿನೇಷನ್ ಆಗಿದೆ. ಇದರಲ್ಲಿ ತುಂಬಾ ತೀವ್ರವಾದ ಕಡಿಮೆ ಓಟು ಪಡೆದುಕೊಂಡವರು ಈಗ ಮನೆಯಿಂದ ಹೊರ ಬಂದಿದ್ದಾರೆ. ಹೌದು, ಮಿಡ್ ವೀಕ್ ಎಲಿಮಿನೇಷನ್ ತಕ್ಷಣವೇ ಎಲ್ಲರಿಗೂ ಕೂಡ ನಾಮಿನೇಟ್ ಆದವರಿಗೆಲ್ಲ ಒಂದು ಕ್ಷಣ ಈಗ ಭಯ ಕೂಡ ಆಗಿತ್ತು ಅಂತಲೇ ಹೇಳ್ಬೋದು. ಸದ್ಯ ಆ ಭಯಕ್ಕೂ ಕೂಡ ಈಗ ತೆರೆ ಬಿದ್ದಾಯಿತು. ಈ ವಾರ ಮಿಡ್ ವೀಕ್ ಎಲಿಮಿನೇಷನಲ್ಲಿ ಯಾರು ಊಹಿಸಿದ್ರಂಥ ಒಬ್ಬ ಸ್ಪರ್ಧಿ ಹೊರ ಬಿದ್ದಿದ್ದಾರೆ. ಅದು ಬೇರೆ ಯಾರೂ ಅಲ್ಲ, ತನಿಷಾ ಅವರು. ಹೌದು, ತನಿಷಾ ಅವರು ಈಗ ಹೊರ ಬಿದ್ದಿರುವಂಥ ಮಾಹಿತಿ ಇದೀಗ ಬರ್ತಾ ಇದೆ. ಮಿಡ್ ವೀಕ್ ಎಲಿಮಿನೇಷನಲ್ಲಿ ಕೊನೆಯೂ ಕೂಡ ತನಿಷಾ ಈಗ ಬಲಿಯಾಗಿ ಹೊರಗೆ ಬಿದ್ದಿರೋದು ನಿಜಕ್ಕೂ ಕೂಡ ಶಾಕಿಂಗ್ ಅಂತಲೇ ಹೇಳ್ಬೋದು. ಇಲ್ಲಿ ಗಂಟ ತುಂಬಾ ಟಫ್ ಸ್ಪರ್ಧಿಯಾಗಿ ಆಟ ಆಡಿದ್ರು. ನಮ್ರತ ಹೊರ ಬರ್ತಾರೆ ಅಂತ ಎಲ್ಲರೂ ಕೂಡ ಅಂದಾಜಿಸಿದ್ರು. ಆದರೆ ಉಲ್ಟಾಗಿದೆ. ಈಗ ಹೊರ ಬಂದಿರೋ ಸ್ಪರ್ಧಿ ತನಿಷಾ. ತನಿಷಾ ಅವರು ಮಿಡ್ ವೀಕ್ ಎಲಿಮಿನೇಷನ್ ಬಂದಿದ್ದಾರೆ.